ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಒಳ್ಳೆಯದೊಂದು ಎಣ್ಣೆ ಮಾಡಿದ್ದೀನಿ. ಈ ಮುಂಚೆ ಕೂಡ ನಾನು ಈ ಎಣ್ಣೆ ಮಾಡಿ ತೋರಿಸಿದ್ದೆ. ಇದು ನಾನು ಇವತ್ತು ಒಂದು ಎಲೆ ಎಕ್ಸ್ಟ್ರಾ ಹಾಕಿರೋದು. ಇದಕ್ಕೆ ನಾನು ಹೆಸರಿಟ್ಟಿದ್ದೀನಿ ಅಷ್ಟಪತ್ರೆ ಎಲೆ, ಅಷ್ಟಪತ್ರೆ ತೈಲ ಅಂತ. ಅಷ್ಟಪತ್ರೆ ಎಲೆ ಅಲ್ಲ, ಅಷ್ಟಪತ್ರೆ ತೈಲ ಅಂತ ಮಾಡಿದ್ದೀನಿ. ಇದು ಯಾವುದೇ ಚರ್ಮ ರೋಗ ಆಗಲಿ ನಿಮಗೆ ಅದು ವಾಸಿ ಆಗುತ್ತೆ ಸ್ನೇಹಿತರೆ, ನಾನು ಗ್ಯಾರಂಟಿ ಕೊಡ್ತೀನಿ. ಇದು ನೋಡಿ, ಈ ಗಾಣದ ಎಣ್ಣೆ, ಈ ಗಾಣದಲ್ಲಿ ಮಾಡಿರ್ತಕ್ಕಂಥ ಎಣ್ಣೆನೇ ಉಪಯೋಗಿಸಿ ಈ ಎಣ್ಣೆನ ಮಾಡಬೇಕು. ನಾನು ಈ ಎಣ್ಣೆ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ, ಯಾವ್ಯಾವ ಪತ್ರೆ ಹಾಕಬೇಕು ಅಂತ ಕೂಡ ಹೇಳ್ತೀನಿ. ಅಷ್ಟಪತ್ರೆ ತೈಲ ಅಂತ ಈ ಎಣ್ಣೆ ನೋಡಿ, ಗಾಣದಲ್ಲಿ ಮಾಡಿರತಕ್ಕಂಥ ಒಂದು ಕೊಬ್ಬರಿ ತೊಗೊಂಡೋಗಿ ನಾವು ಹೆಚ್ಚಿ ಅದನ್ನು ಒಂದು ಸಂಸ್ಕಾರ ಮಾಡಿ ಕೊಬ್ಬರಿನ ತೊಗೊಂಡೋಗಿ ಗಾಣದಲ್ಲಿ ಕೊಟ್ಟಿರ್ತೀವಲ್ಲ, ಎಣ್ಣೆ ನೋಡಿ ಎಷ್ಟು ಶುದ್ಧವಾಗಿರುತ್ತೆ, ಯಾವುದೇ ಮಿಕ್ಸ್ ಆಗಿರಲ್ಲ, ಮಿಶ್ರಣ ಇಲ್ಲ. ಒಂದು ನೋಡಿ ಎಣ್ಣೆ ಹೇಗಿರುತ್ತೆ ಅಂದರೆ ಶುದ್ಧವಾಗಿದೆ ಅನ್ನಲಿಕ್ಕೆ ನೋಡಿ, ಒಂದು ಸ್ವಲ್ಪ ಥಂಡಿ ಆದ್ರೂ ಹೀಗೆ ಕಟ್ಟಿರುತ್ತೆ ಬೆಳ್ಳಗೆ, ಯಾವುದೇ ಒಂದು ಮಿಶ್ರಣ ಇಲ್ಲದೆ. ಈ ಎಣ್ಣೆ ಒಳಗಡೆ ಮಾಡಿದರೆ ಮಾತ್ರ ನಿಮಗೆ ಔಷಧಿ ಇದಾಗುತ್ತೆ. ಹೊರಗಡೆಯಿಂದ ತಂದಿದ್ದು ಮಿಕ್ಸ್ ಆಗಿರುತ್ತೆ, ಸೆಂಟೆಡ್ಡು ಎಲ್ಲ ಆಗಿರುತ್ತೆ. ನೋಡಿ, ಈಗ ಈ ಎಲೆಗಳನ್ನೆಲ್ಲ ಇಟ್ಕೊಂಡಿದ್ದೀನಿ, ನಿಮಗೆ ಪರಿಚಯ ಮಾಡಿಸ್ತೀನಿ. ಈ ಎಲೆಗಳನ್ನೆಲ್ಲ ಹಾಕಿ ನಾನೊಂದು ಎಣ್ಣೆ ಮಾಡೋದು. ಇಸುಬು, ಕಜ್ಜಿ, ಗಜಕರ್ಣ, ಯಾವುದೇ ಪ್ರತಿಯೊಂದು ಸೋರಿಯಾಸಿಸ್ ಆಗಲಿ ಅಥವಾ ಚರ್ಮದಲ್ಲಿ ಕೆಳಗಡೆ ಒಡೆದಿರೋವಂಥದ್ದು, ಸಿಬ್ಬು, ಪ್ರತಿಯೊಂದು ನೀವು ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಇದು ಹೇಳಿ ಮಾಡಿಸಿದಂಥ ಒಂದು ಔಷಧಿ ರಾಮಬಾಣ. ನೋಡಿ, ಸಂಪಿಗೆ ಎಲೆ ಇದೆ, ಇದರಲ್ಲಿ ಕರವೀರ ಇದೆ, ಆಡ್ಸೋಗೆ ಇದೆ, ಪಾರಿಜಾತ ನಾನು ತೋರಿಸ್ತಾ ಇರೋದು, ಆಮೇಲೆ ಕಣಗಿಲೆ ಸೊಪ್ಪಿದೆ, ಹಾಗೆ ನಿತ್ಯ ಪುಷ್ಪ ನೋಡಿ ನಾನು ತೋರಿಸ್ತಾ ಇರೋದು. ಇದು ನಿತ್ಯ, ಇದು ಪಾರಿಜಾತ ಎಲೆ, ಹಾಗೆ ಆಮೇಲೆ ನಿತ್ಯ ಪುಷ್ಪ ಎಲೆ, ಆಮೇಲೆ ಇದು ನಿತ್ಯ ಪುಷ್ಪ ನೋಡಿರ್ತೀರಿ ನೀವು, ನಿತ್ಯ ಪುಷ್ಪ. ಆಮೇಲೆ ಪೇರ್ಲೆ ಗೋವಾ ಅಂತೀವಲ್ಲ, ಅಂದರೆ ನೀವು ಕೆಲವರೆಲ್ಲ ಸೇಬು ಅಂತಾರೆ, ಸೀಬೆ ಅಂತಾರೆ, ಇದು ಪೇರ್ಲೆ ಎಲೆ. ಹಾಗೆ ಇದು ವಿಷಮಧಾರೆ ಎಲೆ, ಎಲ್ಲ ನೋಡಿರ್ತೀರಿ ವಿಷಮಧಾರೆ ಎಲೆ. ಒಟ್ಟು 8 ಪತ್ರೆಗಳನ್ನ ಇಟ್ಕೊಂಡಿರೋದ್ರಿಂದ ಅಷ್ಟಪತ್ರೆ ತೈಲ ಅಂತ ಇಟ್ಟಿದ್ದೀನಿ. ಇದು ನನ್ನದೇ ಇದು. ಆದರೆ ನಿಮಗೆ ಯಾವುದೇ ಒಂದು ಚರ್ಮದ ಕಾಯಿಲೆಗೆ ಇದನ್ನು ನೀವು ಅಪ್ಲೈ ಮಾಡಿದ್ರೆ ಹೋಗೋದು ಮಾತ್ರ ಗ್ಯಾರಂಟಿ. ಒಂದು ಸಿಬ್ಬಾಗಲಿ ಅಥವಾ ಬಿಳಿ ಬಿಳಿ ಚಿಬ್ಬು ಪ್ಯಾಚ್ ಪ್ಯಾಚ್ ಆಗಲಿ, ಅಥವಾ ಒಂದು ಕಜ್ಜಿ ಕೆರೆದು ಬರೆಯೋವಂಥದ್ದು, ಆಮೇಲೆ ರಿಂಗ್ ವರ್ಮ್ ಏನಂತೀರಿ ನೀವು, ಇಸುಬು ಉಳ್ಕಡ್ಡಿ ಅಂತೀವಿ, ಆಮೇಲೆ ಬೆನ್ನಿಗೆ ಬರ್ತಕ್ಕಂಥ ಒಂದು ಎಲ್ಲ ಒಂದು ಪ್ರತಿಯೊಂದು ಇಂಥದ್ದೇ ಅಂತಲ್ಲ, ಚರ್ಮಕ್ಕೆ ಸಂಬಂಧಪಟ್ಟ ಕಾಯಿಲೆ ಕೆಲವೊಂದು ಪಥ್ಯ ಇದ್ದಾವೆ. ಪಥ್ಯ ಇಟ್ಟು ಅದನ್ನು ಮಾಡಿದ್ರೆ ನೀವು ಕರೆಕ್ಟಾಗಿ ಖಂಡಿತ ಹೋಗುತ್ತೆ. ನಾನೀಗ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸುಮಾರು 3/4 ಲೀಟ್ರಷ್ಟು ಎಣ್ಣೆ ಹಾಕ್ತೀನಿ ನಾನು. ಈಗ ಅದಕ್ಕೆ ಸಮ ಎಷ್ಟು ಬೇಕಾದರೂ ನಾವು ಮಾಡ್ಕೊಳ್ಬೋದು. ಎಲೆಗಳು ನಾವು ಎಷ್ಟು ಹಾಕ್ತೀವಿ ಅನ್ನೋದ್ರ ಮೇಲೆ ಎಲೆ ಕ್ವಾಂಟಿಟಿಗೂ ಇದಕ್ಕೂ ಎಣ್ಣೆ ಹಾಕೋದು. ನೀವು ಎಲೆಗಳು ನೋಡಿಕೊಂಡ್ರೆ ನಿಮ್ಗೆ ಸಿಕ್ಕಿದರೆ ನೀವು ಮಾಡ್ಕೊಳ್ಬೋದು, ಇಲ್ಲ ಅಂದರೆ ನೀವು ಹೇಳಿದರೆ ನಾನು ಕಳಿಸ್ತೀನಿ ಬೇಕಾದರೆ. ಇದನ್ನು ನೀವು ನೋಡಿ, ನಾನು ನಂಬರ್ ಕೂಡ ಕೊಟ್ಟಿರ್ತೀನಿ, ಬೇಕಿದ್ದರೆ ನಿಮಗೆ ಹಾಗೆ ಬೇಕಿದ್ದರೆ ನಂಬರಲ್ಲಿ ಇದರಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಬೇಕಾದರೆ ಎಣ್ಣೆ ಕೂಡ ಕಳಿಸೋಣ. ನೀವು ಎಣ್ಣೆ ಎಲೆ ಸಿಕ್ತು ಅಂದರೆ ನೀವೇ ಮಾಡ್ಕೊಳ್ಳಿ. ಮಾತ್ರ ತುಂಬ ಕೇರ್ಫುಲ್ಲಾಗಿ ಹಚ್ಚಬೇಕು. ತುಂಬ ತುಂಬ ಮಾತ್ರ ಗ್ಯಾರಂಟಿ ಕೊಡ್ತೀನಿ ವಾಸಿ ಆಗೋದು ಮಾತ್ರ. ಇನ್ನು ಕೆಲವರು ವಾಸಿ ಆಗಲಿಲ್ಲ ಅಂದರೆ ನಾವೇನು ಮಾಡೋಕ್ಕೆ ಬರಲ್ಲ, ಅವರವರು ದೇಹ ಪ್ರಕೃತಿ. ಈಗ ನಾನು ಒಂದೊಂದೇ ಎಲೆಗಳನ್ನು ಕಟ್ ಮಾಡಿ ಕಟ್ ಮಾಡಿ ಸ್ವಚ್ಛ ಮಾಡಿ ಇಟ್ಕೊಂಡಿರೋದ್ರಿಂದ ಹಾಗೆ ಎಲೆ ಹೀಗೆ ಹೀಗೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಅಂದರೆ ಕೆಲವೊಂದು ಎಲೆ ಹಾಕಬೇಕಾದ್ರೆ ಹುಷಾರಾಗಿ ಹಾಕಬೇಕು, ಯಾಕೆಂದರೆ ಅದು ಸ್ವಲ್ಪ ಸಿಡಿಯುತ್ತೆ, ಒಂದು ಸರಿ ಪಟ್ ಪಟ ಅಂತ ಹೊಡೆದ್ಬಿಡುತ್ತೆ. ಅದನ್ನು ನೋಡಿಕೊಂಡು ವಿಷಮಧಾರೆ ಸೊಪ್ಪು ಹಾಕಿದ್ದೀನಿ. ಈಗ ಇದಕ್ಕೆಲ್ಲ ನೋಡಿ ಪಟ್ ವಿಷಮಧಾರೆ ಹಾಕಬೇಕಾದ್ರೆ ಸ್ವಲ್ಪ ಸಿಡಿಯುತ್ತೆ. ಆವಾಗ ಒಂದು ಸ್ವಲ್ಪ ಮುಚ್ಚಿಟ್ಕೊಳ್ಬೇಕು. ಅದನ್ನೆಲ್ಲ ಫಸ್ಟಿಗೆ ಅಲ್ಲೇ ಹತ್ತಿರ ಇಟ್ಕೊಳ್ಬೇಕು, ಇಲ್ಲಿ ಮುಖಕ್ಕೆ ಗಿಖಕ್ಕೆ ಎಲ್ಲರೂ ಸಿಡಿದ್ಬಿಟ್ರೆ ಅಂತ. ಆಮೇಲೆ ಪಾರಿಜಾತ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಆಮೇಲೆ ಪೇರ್ಲೆ ಎಲೆ ಪ್ರತಿಯೊಂದು ಇದು ಡೌನಲ್ಲೇ ಇಟ್ಕೊಂಡು ಸಿಮ್ಮಲ್ಲಿ, ಅದು ಸಿಮ್ಮು ಅಲ್ಲದೆ ಎತ್ತರನೂ ಅಲ್ಲದ ಒಂದು ಉರಿಯಲ್ಲಿ ಇಟ್ಕೊಂಡು, ಇದು ಕಣಗಿಲೆ ಎಲೆ, ಬಿಳಿ ಕಣಗಿಲೆ ಇದ್ರಾರು ಹಾಕಿ, ಇಲ್ಲ ಕೆಂಪು ಕಣಗಿಲೆ ಆದರೂ ಹಾಕಿ. ಇದು ಕರವೀರ. ಹೀಗೆ ಅದು ಸಿಮ್ಮಲ್ಲಿ ಬೇಯಿಸ್ಕೋಬೇಕು, ಚೆನ್ನಾಗಿ ಬೇಯಬೇಕು. ಬೆಂದಾದ ನಂತರವೂ ಒಂದು ಕೆಲಸ ಇದೆ. ಆಮೇಲೆ ಇದು ನಿತ್ಯ ಪುಷ್ಪ. ಇದರಲ್ಲೂ ಎರಡು ಜಾತಿ ಬರುತ್ತೆ, ಬಿಳಿ ಮತ್ತು ಪಿಂಕು. ಇದನ್ನು ಬೇಯಕ್ಕೆ ಬಿಡಬೇಕು ಚೆನ್ನಾಗಿ. ಹೀಗೆ ಒಳ್ಳೆ ಡೌನಲ್ಲಿ ಬೇಯಬೇಕು. ಸುಮಾರು ಒಂದು 20 ನಿಮಿಷದ ತನಕ ಚೆನ್ನಾಗಿ ನೋಡಿ ಬೆಂದಿದೆ, ಬೇಯ್ತಾ ಇರಬೇಕು. ಅದ್ರ ಸಾರ ಎಲ್ಲ ಬಿಡಬೇಕು. ಆ ಸೊಪ್ಪಿನ ಸಾರ ಎಲ್ಲ ಬಿಟ್ಟು ಅದೆಲ್ಲ ಫುಲ್ ಇದಾಗುತ್ತೆ. ನಾನು ಹೇಳ್ತೀನಿ, ತೋರಿಸ್ತೀನಿ. ಅದು ಎಲ್ಲಿವರೆಗೆ ಬೇಯಬೇಕು ಅಂದರೆ ಕಪ್ಪಾಗುತ್ತದು ಎಲೆ ಎಲ್ಲ. ಇದನ್ನು ಹೀಗೆ ಕಪ್ಪು ಹಾಗೆ ನೋಡಿ, ಅದ್ರ ಸಾರ ಎಲ್ಲ ಎಣ್ಣೆ ತೆಗೆದು ನೋಡಿ ಅದ್ರ ಕಲರ್ ಹೇಗಾಗಿರುತ್ತೆ ಅದು.
ಡೌನಲ್ಲೇ ಬೇಯಿಸಬೇಕು ಪೂರಾ, ಯಾಕೆಂದರೆ ಮೇಲೆ ಬೇಯಿಸ್ಬಿಟ್ರೆ ಸೊಪ್ಪೆಲ್ಲ ಕರಗಾಗುತ್ತೆ, ಬೆಂದಿರಲ್ಲ. ಎತ್ತರವಾಗಿ ಬೇಯಿಸ್ರಿ. ಇದೆಲ್ಲ ಆಗಿದೆ ಈಗ. ಈಗ ಆಫ್ ಮಾಡಿದ್ದೀನಿ. ಇದನ್ನು ಈಗ ಇಳಿಸ್ಕೊಳ್ಳೋಣ. ಇಳಿಸೋದೇನು ಅದು ನೋಡಿ, ಇಲ್ಲಿ ಎಲ್ಲ ಕಲರೆಲ್ಲ ಚೆನ್ನಾಗಿ ಬಂದಿದೆ ನೋಡಿ, ಕಲರೆಲ್ಲ ಬಿಟ್ಟಿದೆ ಪೂರಾ, ಅದ್ರ ಸಾರ ಎಲ್ಲ ಬಿಟ್ಟಿರ್ತದೆ. ಇದನ್ನು ನಾವು ಪೂರ ಆಗಿದೆ ನೋಡಿ. ಈಗ ಇದು ಬಂದ್ ಮಾಡೋಣ. ಪೂರ ಎಲ್ಲ ಪೂರ ಇದರ ಸಾರ ಎಲ್ಲ ಸೊಪ್ಪಿನ ಸಾರ ಕೂಡ ಪೂರ ಬಿಟ್ಬಿಟ್ಟಿದೆ. ಹಾಗಾಗಿ ಇಳಿಸ್ಕೊಳ್ಳೋಣ ಸ್ನೇಹಿತರೆ. ಎಲ್ಲ ಗ್ಯಾಸ್ ಬಂದ್ ಮಾಡಿ ಸೊಪ್ಪನ್ನು ಇಳಿಸ್ಕೊಳ್ಳೋಣ. ಈಗಿದು ರಾತ್ರಿ ಎಲ್ಲ ಹಾಗೆ ಇಟ್ಬಿಡಬೇಕು. ಸಂಜೆ ಮಾಡಿದರೆ ರಾತ್ರಿ ಎಲ್ಲ ಇಡೀ ಹಾಗೆ ಬಾಣಲಿಲಿ ಬಿಟ್ಬಿಡಬೇಕು, ಅಥವಾ ಬೆಳಿಗ್ಗೆ ಮಾಡಿದ್ರೆ ಸಾಯಂಕಾಲ ತನಕ ಬಿಡಬೇಕು. ಈಗ ನಾನು ಸಂಜೆ ಮಾಡಿದ್ದೆ, ರಾತ್ರಿ ಎಲ್ಲ ಹಾಗೆ ಮುಚ್ಚಿಟ್ಟಿದ್ದೀನಿ. ಈಗ ಬೆಳಿಗ್ಗೆ ಸುಮಾರು ಈಗ ಒಂದು 11 ಗಂಟೆ ಅಷ್ಟೊತ್ತಿಗೆ ನಾನು ಕೆಲಸ ಎಲ್ಲ ಆಗಿ ಈಗ ತೆಗಿತಾ ಇದ್ದೀನಿ ನೋಡಿ. ಚಳಿಗೆ ಎಣ್ಣೆ ಬೇರೆ ಗಟ್ಟಿಯಾಗಿದೆ, ಹೌದಾ? ಈಗ ಚಳಿಯಾಗಿದ್ದರೂ ಪರವಾಗಿಲ್ಲ. ಈಗ ಇದನ್ನು ಹಾಕಿ ಎಲ್ಲದಕ್ಕೂ ಹಾಕ್ಕೊಂಡು ಒಂದು ಸೋಸ್ಕೊಳ್ಳೋಣ. ಆ ಪಾತ್ರೆಗೆ ಹಾಕಿ ಎಲ್ಲ ಸೋಸ್ಕೊಳ್ಳೋಣ ಕ್ಲೀನಾಗಿ. ಸೋಸಿದ ಮೇಲೆ ಇದನ್ನು ದಿನಾ ನೀವು 2 ಹೊತ್ತು ಹಚ್ಚಬೇಕಾಗುತ್ತೆ. ಬೆಳಿಗ್ಗೆ ಸಾಯಂಕಾಲ 2 ಹೊತ್ತು ನಿಮ್ಗೆ ಎಲ್ಲೆಲ್ಲಿದೆ ಅದನ್ನೆಲ್ಲ ಹಚ್ಚಬೇಕು. ಬೇಕಿದ್ದವರು ಸ್ವಲ್ಪ ಅರಿಶಿನ ಪುಡಿ, ಒಂದು ಎಣ್ಣೆ ಒಂಚೂರು ಪಕ್ಕಕ್ಕೆ ತೆಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಸೇರಿಸಿ ಬೇಕಾದ್ರೆ ಹಚ್ಕೋಬೋದು, ಇಲ್ಲದಿದ್ದರೆ ಹಾಗೆ ಹಚ್ಕೊಳ್ಬೋದು. ಅರಿಶಿನ ಪುಡಿ ಸೇರಿಸಲೇಬೇಕು ಅನ್ನೋದು ಏನಿಲ್ಲ, ಯಾಕೆಂದರೆ ಬಟ್ಟೆಗೆಲ್ಲ ಆಗುತ್ತೆ, ಓಡಾಡ್ತಿರ್ತೀವಿ, ಎಲ್ಲದು ಆಗುತ್ತೆ. ಇದು ಹಾಗಲ್ಲ, ರಾತ್ರಿ ಹಚ್ಚಿ ಮಲಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಬೋದು. ಎಲ್ಲೆಲ್ಲಿದೆ ಅಂತ ಅದಕ್ಕೆ ಅಂತ ಒಂದು ಪ್ರತ್ಯೇಕವಾದ ಒಂದು ಬಟ್ಟೆ ಇಟ್ಕೊಂಡು ಅದು ಹಚ್ಚಿ ಸ್ನಾನ ಮಾಡ್ಬೋದು ಸ್ನೇಹಿತರೆ. ಪ್ರತಿ ಒಂದು ಬೇಕಾದರೆ ನೀವು ಕರೆಕ್ಟಾಗಿ ನೀವು ಮತ್ತು ಅದನ್ನು ಪಥ್ಯ, ಆಲೂಗೆಡ್ಡೆ ತಿನ್ನಬಾರ್ದು, ಹಸಿಮೆಣಸಿನ್ಕಾಯಿ ತಿನ್ನಬಾರ್ದು, ಬದನೆಕಾಯಿ ತಿನ್ನಬಾರ್ದು. ನಿಮಗೆ ಶಾಕಾಹಾರಿ ಆಗಿದ್ದರೆ ಸ್ವಲ್ಪ ಮಾಂಸಾಹಾರಿಗಳನ್ನೆಲ್ಲ ಸ್ವಲ್ಪ ದೂರ ಇಡಬೇಕು. ಸ್ವಲ್ಪ ದಿವಸ ಮಟ್ಟಿಗಾರು ಸ್ವಲ್ಪ ದೂರ ಇಟ್ಟು ನೀವು ಇದನ್ನು ಮಾಡ್ತಾ ಬಂದ್ರಿ ಅಂದರೆ ನಿಮಗೆ ಯಾವುದೇ ಚರ್ಮ ಸಮಸ್ಯೆ ಇದ್ರೂ ತಕ್ಷಣ ನಿಮಗೆ 21 ದಿವಸ 1 ತಿಂಗಳ ಒಳಗಡೆ ನಿಮಗೆ ಅದು ವಾಸಿ ಆಗುತ್ತೆ. ಯಾವಾಗಲೂ ಚರ್ಮದ ಕಾಯಿಲೆಗೆ ಬೇಗ ವಾಸಿ ಆಗಲ್ಲ.
ತುಂಬ ಕಾಸ್ಟ್ಲಿ ಬೇರೆ ಅವು ಮೆಡಿಸನ್ಗೆ ಹೋದ್ರೂ, ಆದರೂ ನಿಮಗೆ ಬೇಗ ವಾಸಿ ಆಗಲ್ಲ. ಇದು ಹಾಗಲ್ಲ, ನಿಮಗೆ ನಿಧಾನ ಆದ್ರೂ ತುಂಬ ವಾಸಿ ಆಗುತ್ತೆ. ಹಚ್ಚಿ ವಾಸಿ ಮಾಡಿಕೊಂಡವರು ಯಾವುದೇ ಥರದ ಬಿಳಿ ಪ್ಯಾಚಸ್ ಆಗಲಿ, ಸಿಬ್ಬಾಗಲಿ, ಇಸುಬಾಗಲಿ, ಕಜ್ಜಿ ಪಜ್ಜಿ ಏನೇ ಇದ್ರೂ ಎಲ್ಲ ವಾಸಿ ಆಗುತ್ತೆ. ಹಚ್ಚಿ ವಾಸಿ ಮಾಡ್ಕೊಂಡವ್ರು ಇದ್ದಾರೆ ನೋಡಿ. ನೀವು ಹಚ್ಚಿ ಪ್ರಯತ್ನಿಸಿ ಸ್ನೇಹಿತರೆ. ಸಿಕ್ಕಿದರೆ ಎಲೆಗಳು ನೀವೇ ಮಾಡ್ಕೊಳ್ಳಿ, ಇಲ್ಲದಿದ್ದರೆ ನನಗೆ ಹೇಳಿ. ಈ ಎಣ್ಣೆನ ಅಷ್ಟಪತ್ರೆ ತೈಲ ಅಂತ, ಇದು ಅಷ್ಟು ಅದ್ಭುತವಾದ ಒಂದು ತೈಲ ಇದು. ನೀವು ಒಂದು ಚೂರು ಎಣ್ಣೆ ಕೂಡ ವೇಸ್ಟ್ ಮಾಡೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಅದ್ಭುತವಾದ ತೈಲ ಇದು. ಹಾಗಾಗಿ ಈ ಎಣ್ಣೆಗೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಸೋಸ್ಕೊಂಡು ಈ ಥರ ಒಂದು ಡಬ್ಬಿಗೆ ಹಾಕೊಂಡು ಇಟ್ಕೊಂಡ್ಬಿಟ್ರೆ ನಿಮಗೆ ತಿಂಗಳಾನುಗಟ್ಟಲೆ ಬರ್ತದೆ. ಬೇಕಿದ್ದರೆ ನಾನು ತೊಗೊಂಡು ಹೋಗ್ತಾರೆ, ಬೇಕಿದ್ದರೆ ಕೊಡ್ತೀನಿ. ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದರೆ ಫೋನ್ ಮಾಡಿ ಅಥವಾ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಕಳಿಸ್ಬೇಕಾಗತ್ತೆ. ಕಳಿಸೋ ವ್ಯವಸ್ಥೆ ಮಾಡಿಲ್ಲ, ಆದರೆ ಬೇಕು ಅಂದರೆ ತುಂಬ ಮಾಡ್ತಿರ್ತಾರೆ ಪಾಪ, ತುಂಬ ಕಷ್ಟ ತೋಡ್ಕೊಳ್ತಿರ್ತಾರೆ, ಇಷ್ಟೊಂದಿದೆ ಅಷ್ಟೊಂದಿದೆ ಹೀಗಿದೆ ಆಗಿದೆ ಅಂತ. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. Okay, thank you, bye.